ವೀರ್ಯಾದಿದೇಹಂ ಚಿಂತಾ ಸಂತಾಪಲೇಪೋದ್ಭವಮೃತಿಮುಖರಾಶೇಷದೋಷಾತಿದೂರಂ ಸದ್ಭಿರ್ವೈರಾಗ್ಯಭಕ್ತಿಶ್ರುತಿಮತಿನಿಯತಧ್ಯಾನಜಜ್ಞಾನಯೋಗಾತ್ ಗಮ್ಯಂ ವಂದೇ ಮುಕುಂದಾಭಿಧಮಮಲಮಲಂ ಬ್ರಹ್ಮವೇದಾಂತವೇದ್ಯಂ ಅಭ್ರಮಂ ಭಂಗರಹಿತಂ ಅಜಡಂ ವಿಮಲಂ ಸದಾ ಆನಂದತೀರ್ಥಮತುಳಂ ಭಜೆ ತಾಪತ್ರಯಾಪಹಂ. ಮೂಕೋಪಿ ಯತ್ಪ್ರಸಾದೇನ ಮುಕುಂದಶಯನಾಯತೆ ರಾಜರಾಜಾಯತೆ ರಿಕ್ತೋ ರಾಘವೇಂದ್ರಂ ತಮಾಶ್ರಯೇ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್. ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ತಂ ವಂದೇ ನರಸಿಂಹತೀರ್ಥನಿಲಯಂ ಶ್ರೀವ್ಯಾಸರಾಟ್ಪೂಜಿತಂ ಧ್ಯಾಯಂತಂ ಮನಸಾ ನೃಸಿಂಹಚರಣಂ ಶ್ರೀಪಾದರಾಜಂ ಗುರುಂ. ಇವತ್ತು ಪರ್ವಕಾಲ. ಪರ್ವಕಾಲ ಅಂತಂದರೆ ಪುಣ್ಯ ಸಂಪಾದಿಸಲಿಕ್ಕೆ, ಪಾಪಗಳನ್ನು ಪರಿಹರಿಸಿಕೊಳ್ಳಿಕ್ಕಿರುವಂಥ ಕಾಲ. ಅದು ನಿಮಿತ್ತದಿಂದ ಬರ್ತದೆ. ಯಾವುದಾದ್ರೂ ಒಂದು ನಿಮಿತ್ತ ಇಲ್ಲದೇನೆ ಆ ಕಾಲ ಪುಣ್ಯ ಸಂಪಾದನೆಗೆ, ಪಾಪ ಪರಿಹಾರಕ್ಕೆ ಕಾರಣವಾಗಲ್ಲ. ಅದಕ್ಕೆ ಅದನ್ನು ನೈಮಿತ್ತಿಕ ಅಂತ ಹಿರಿಯರು ಕರೀತಾರೆ. ಈ ಉದ್ದೇಶ ಈ ನಿಮಿತ್ತದಿಂದ ಬಂದಿದೆ ಅಂತ ನಾವು ತಿಳಿದಿರಬೇಕು. ಈ ನಿಮಿತ್ತದಿಂದ ಈ ಕಾಲ ಹೀಗಾಗಿದೆ, ಅದನ್ನು ಅರಿಯದೇನೆ ನಾವು ಪುಣ್ಯ ಸಂಪಾದಿಸ್ಲಿಕ್ಕಾಗಲ್ಲ. ಸೂರ್ಯಗ್ರಹಣ, ಸೂರ್ಯ ಈ ಸಂದರ್ಭದೊಳಗೆ ಹೀಗೊಬ್ಬ ಗ್ರಹದಿಂದ ಅವನು ಆವೃತನಾಗ್ತಾನೆ ಅಂತ ತಿಳಿದು ಆ ಸಮಯವನ್ನು, ಆ ಸಂದರ್ಭವನ್ನು ತಿಳಿದು ನಾವು ಆ ಸಂದರ್ಭದಲ್ಲಿ ಮಾಡುವ ಕಾರ್ಯಗಳೆಲ್ಲ ನಮ್ಮ ಪಾಪ ಪರಿಹಾರ ಪುಣ್ಯವನ್ನು ತಂದು ಕೊಡ್ತದೆ. ಹಾಗೆ ಈ ನೈಮಿತ್ತಿಕ ವ್ಯವಸ್ಥೆಗಳ ಬಗ್ಗೆ ಚೆನ್ನಾಗಿ ಅರಿವಿದ್ದು ನಾವು ಮಾಡಬೇಕು. ಇವತ್ತು ಯಾಕಿದು ಪರ್ವಕಾಲವಾಯಿತು, ಇದು ಯಾಕೆ ಪಾಪ ಪರಿಹಾರ ಮಾಡುವ ಕಾಲವಾಯಿತು ಅಂದರೆ, ಇದು ಭಗವಂತನನ್ನು ಕಂಡವರ ಪ್ರಯಾಣ ಮಾಡಿದ ದಿನವಾದ್ದರಿಂದ ಈ ಕಾಲ ನಮಗೆ ಪಾಪ ಪರಿಹಾರ ಹಾಗೂ ಪುಣ್ಯ ಕೊಡುವಂತಾಯ್ತಂತೆ.
ಪ್ರಯಾಣ ಕಾಲ ಭೂಮಿಗೆ ಬಂದವರಿಗೆ ನಿಶ್ಚಿತವಾಗಿರ್ತದೆ. ಪ್ರಯಾಣ ಯಾರಿಗೆ ನಿಶ್ಚಿತ ಆಗಿಲ್ಲ? ಎಲ್ರಿಗೂ ಪ್ರಯಾಣ ಕಾಲ ನಿಶ್ಚಿತವಾಗಿದೆ. ಗೀತೆಯಲ್ಲಿ ಪ್ರಯಾಣ ಕಾಲ ಅಂತ ಅಂತ್ಯಕಾಲವನ್ನು ನಿರ್ದೇಶ ಮಾಡ್ತಾನೆ. ಪ್ರಯಾಣ ಕಾಲೇ ಪಿಚಮಾಮ್ ಅಂತ ಎಲ್ರಿಗೂ ನಿಶ್ಚಿತವಾಗಿರ್ತದೆ. ಆದರೆ ನಮಗೆ ಇದೇ ಕಾಲ ಇದೇ ದಿನಾಂಕ ಅಂತ ಗೊತ್ತಿರಲ್ಲ. ಹೋಗೋದು ನಿಶ್ಚಿತ, ದಿನಾಂಕ ಕಾಲ ಟೈಮು ನಮಗೆ ಗೊತ್ತಿರಲ್ಲ. ಆದರೆ ಭೂಮಿಗೆ ಬರುವಾಗಲೇ ಯಾವತ್ತು ಬರೋದು ಯಾವತ್ತು ಹೋಗೋದು ಎರಡನ್ನೂ ನಿರ್ಧರಿಸಿಕೊಂಡು ಬರ್ತಾರಲ್ಲ, ಅವರು ಮಹಾತ್ಮರು ಅಂತ ಕರೆಸ್ಕೊಳ್ತಾರೆ. ಯಾರಿಗೆ ಗೊತ್ತಿರಲ್ಲ ಅವರು ಅಜ್ಞರಾಗ್ತಾರೆ. ನಾವು ಇಂಥ ದಿನ ಬರ್ತೇವೆ, ಇಂಥ ಸಮಯಕ್ಕೆ ಭೂಮಿಗೆ ಬರ್ತೇವೆ, ನಮಗೆ ವಹಿಸಿದ ಕಾರ್ಯಗಳನ್ನು ಅಚ್ಚುಕಟ್ಟಾಗಿ ಮಾಡ್ತೇವೆ, ಇಂಥ ಸಮಯಕ್ಕೆ ಇಂಥ ದಿನದಂದೇ ನಾವಿಲ್ಲಿಂದ ಹೊರಡ್ತೇವೆ, ಇದನ್ನು ಬರುವ ಮುನ್ನವೇ ತಾವೂ ತಿಳಿದು ನಿಗದಿತವಾದ ವಿಷಯವನ್ನು, ಸಮಯವನ್ನು, ಕಾರ್ಯವನ್ನು ಬರುವಾಗಲೂ ಅಷ್ಟೇ ಅಚ್ಚುಕಟ್ಟಾಗಿ ಬಂದು ಕೆಲಸ ಮಾಡಿ ನಿಭಾಯಿಸಿ ಹೋಗ್ತಾರಲ್ಲ, ಅವರು ಲೋಕಕ್ಕೆಲ್ಲ ಮಹಾತ್ಮರು ಅಂತ ಆಗ್ತಾರೆ. ಇಡೀ ಭಾರತ ದೇಶ ಅಲ್ಲ, ಸಮಗ್ರ ಪ್ರಪಂಚದಲ್ಲಿ ಈ ತರಹ ಎಲ್ಲವನ್ನೂ ನಿಗದಿಗೊಳಿಸ್ಕೊಂಡು ಭೂಮಿಗೆ ಬಂದು ಅಷ್ಟೇ ಕೆಲಸ ಮಾಡಿ ತಮ್ಮ ಕೆಲಸ ಮುಗಿಸಿ ಮೇಲೆ ಹೋಗೋರಿದ್ದಾರಲ್ಲ, ಅವ್ರ ಸಂಖ್ಯೆ ಬಹಳ ಬಹಳ ವಿರಳಾಗಿದೆ. ಭಗವಂತ ಇಬ್ಬರನ್ನ ಸ್ಪಷ್ಟಪಡಿಸಿ ಹೇಳ್ತಾನೆ. ಆ ಇಬ್ಬರನ್ನ ನಾವು ಚೆನ್ನಾಗಿ ಮನಸ್ಸಿಗೆ ತಂದುಕೊಂಡು ಈ ಇಬ್ಬರಲ್ಲಿ ಇವತ್ತಿನ ಆರಾಧ್ಯರು ಯಾರಿರಬಹುದು ಅಂತ ನಾವು ತಿಳಿಬಹುದು. ಆರುರುಕ್ಷೋರ್ ಮುನೇರ್ ಯೋಗಂ ಕರ್ಮ ಕಾರಣ ಮುಚ್ಯತೆ. ಆರು ವೃಕ್ಷಗಳು ಅಂತ ಒಂದು ಗುಂಪಿದೆ ಅಂತೆ, ಆರೂಢರು ಅಂತ ಇನ್ನೊಂದು ಗುಂಪಿದೆ ಅಂತೆ. ಆರು ವೃಕ್ಷಗಳು ಅಂದರೆ ಈ ಸಾಧನದ ದಾರಿಯ ಮೆಟ್ಲುಗಳನ್ನು ಅಥವಾ ಸಾಧನದ ನಿಚ್ಚಣಿಕೆಯನ್ನು ಹತ್ತಲಿಕ್ಕೆ ಅಂತ ಪ್ರಯತ್ನ ಪಡ್ತಿರ್ತಾರೆ. ಅವರನ್ನು ಆರು ವೃಕ್ಷು ಅಂತ ಕರೀತಾರೆ. ಅವರು ಈಗ ತಾನೇ ಆ ಒಂದೊಂದು ಮೆಟ್ಲುಗಳನ್ನು ಹತ್ತಬೇಕು ಅಂತ ಒಂದು ಅರ್ಥದಲ್ಲಿ ಒಂದಿಷ್ಟು ಶಾಸ್ತ್ರ, ಪುರಾಣ, ಗುರುಗಳ ಸೇವೆ ಇವುಗಳನ್ನೆಲ್ಲ ಮಾಡಿ, ನಿಷ್ಕಾಮ ಕರ್ಮವನ್ನು ಹೀಗೆ ಮಾಡಬೇಕು, ಇಲ್ಲದೇ ಇದ್ದರೆ ಭಗವಂತ ಒಲಿಯಲ್ಲ ಅಂತ ಆ ಒಂದು ನಿಟ್ಟಿನಲ್ಲಿ ಕೆಲವರು ಪ್ರಯತ್ನ ಪಡ್ತಿರ್ತಾರೆ. ಅವರೆಲ್ಲ ಆರು ವೃಕ್ಷಗಳು ಅಂತ ಕರೆಸ್ಕೊಳ್ತಾರೆ. ಒಂದು ಹಂತ ತಲುಪಿರ್ತಾರಷ್ಟೆ, ಅವ್ರಿಗಿನ್ನೂ ಆ ಹಂತ ತಲುಪಲಿಕ್ಕೆ ಆಗಿರಲ್ಲ, ಅವ್ರು ತಲುಪಬೇಕಾದದ್ದನ್ನು ಅಲ್ಲಿಗೆ ಬಂದಿರ. ಅವ್ರಿಗೆ ಆರು ವೃಕ್ಷಗಳು.
ಅವರಿಗೆಲ್ಲ ಕರ್ಮ ಕಾರಣ ಮುಚ್ಯತೆ. ಅವಶ್ಯವಾಗಿ ಅವರು ನಿಷ್ಕಾಮ ಕರ್ಮ ಮಾಡ್ತಾನೇ ಇರಬೇಕಂತೆ, ಅವ್ರಿಗೆ ವಿನಾಯಿತಿನೇ ಇಲ್ಲ, ವಿನಾಯಿತಿನೇ ಇಲ್ಲ. ಏನೋ ಆಲಸ್ಯ ಆಗಿದೆ, ರೋಗ ಬಂದಿದೆ, ಮನೆಯಲ್ಲೇನೋ ಸಂಸಾರದ ತಾಪತ್ರಯ ಇದೆ, ನಾನು ಇವತ್ತು ಈ ಕರ್ಮ ಮಾಡಲ್ಲ ವಿಹಿತ ಅಂತ ಅನ್ನೋ ಹಾಗೆ ಇಲ್ಲ. ಆರು ವೃಕ್ಷೋರ್ ಮುನೇರ್ಯೋಗಂ ಕರ್ಮ ಕಾರಣ ಮುಚ್ಯತೆ. ಅವನು ಆರು ವೃಕ್ಷು ಆದ ಕಾರಣ. ಉದಾಹರಣೆ ಕೊಡೋದಾದರೆ ಬಹಳ ಸುಲಭ. ಇತ್ತೀಚಿನ ಕಂಪನಿಗಳಲ್ಲಿ ಅವನನ್ನು ಸೇರಿಸ್ಕೊಂಡಾಗ ಸೇರಿಸ್ಕೊಂಡ ಕೆಲವು ತಿಂಗಳುಗಳ ತನಕ ಒಂದು ಪೀರಿಯಡ್ ಅಂತ ಹೇಳ್ತಾರೆ. ಅದಕ್ಕೆ ಯಾವ ಪೀರಿಯಡ್ ಅಂತ ಕರೀತಾರೆ? ಅವಾಗ ರಜೆ ಹಾಕೋ ಹೋಗಿಲ್ಲ. ನಮ್ಮ ಸಾಧನದ ಈ ಏನು ಪ್ರಪಂಚದಲ್ಲಿ ಈ ಪ್ರೊಫೆಷನಲ್ ಪೀರಿಯಡ್ ಅನ್ನೋ ವ್ಯವಸ್ಥೆ ಅಪರೋಕ್ಷ ಜ್ಞಾನ ಬರೋ ತನಕನೂ ಇದ್ದೇ ಇರ್ತದಂತೆ. ಅವಾಗ ಅವನು ರಜೆ ಹಾಕೋ ಹಾಗಿಲ್ಲ, ಕಾರಣ ಹೇಳೋ ಹಾಗಿಲ್ಲ, ಮನೆಯಲ್ಲೇನೋ ಮದುವೆ ಇದೆ ಅನ್ನೋ ಹಾಗಿಲ್ಲ. ಹಾಗೆ ಸೈನ್ ಹಾಕಿಸಿ ಅವನನ್ನು ಅಪಾಯಿಂಟ್ ಮಾಡಿರ್ತಾರಲ್ವ. ನೋಡಿ, ಒಂದು ಚಿಕ್ಕ ಕಂಪನಿಯಲ್ಲಿ ಒಬ್ಬ ವ್ಯಕ್ತಿ ಒಳಗೆ ಪ್ರವೇಶ ಮಾಡುವಾಗ ಇಂತಿಷ್ಟು ತಿಂಗಳು ಯಾವ ಕಾರಣಕ್ಕೂ ರಜೆ ಹಾಕದೇನೆ ಅದನ್ನು ಅವನು ನಿಭಾಯಿಸಲೇಬೇಕು. ಆರು ವೃಕ್ಷೋರ್ ಮುನೇರ್ಯೋಗಂ ಕರ್ಮ ಕಾರಣ ಮುಚ್ಯತೆ, ನಿಭಾಯಿಸಲೇಬೇಕು ಅವನು. ಈ ಥರದ್ದು ಲೋಕದಲ್ಲಿ ಸಾಕಷ್ಟು ಇದ್ದಾರೆ ಇವಾಗ. ಇನ್ನೊಂದು ಹೇಳ್ತಾನೆ, ಶಮಃ ಕಾರಣ ಮುಚ್ಯತೆ ಅಂತಾನೆ. ಈ ಹಂತವನ್ನು ಮುಗಿಸಿಕೊಂಡು ಮೇಲ್ ಬರ್ತಾರೆ, ಅವರನ್ನು ಆರೂಢರು ಅಂತ ಕರೀತಾನೆ ಕೃಷ್ಣ. ಆರೂಢರು ಅಂತಂದರೆ ನಿಷ್ಕಾಮ ಕರ್ಮಗಳನ್ನೆಲ್ಲ ಮುಗಿಸಿ ಮಾಡಿ, ಚೆನ್ನಾಗಿ ಕರ್ಮ ಮಾಡಿ ಮಾಡಿ ಧ್ಯಾನ ಮಾಡಿ, ಅಂತಃಕರಣ ಶುದ್ಧಿಯಿಂದ ಧ್ಯಾನ ಮಾಡಿ, ದೇವರ ಅನುಗ್ರಹದಿಂದ ಅವನನ್ನು ಬಿಂಬ ದೇವರನ್ನು ಸಾಕ್ಷಾತ್ಕಾರ ಮಾಡಿಕೊಂಡಿರ್ತಾರೆ. ಅವರಿಗೇನಂತ ಕರೀತಾರೆ? ಆರೂಢರು ಅಂತ ಕರೀತಾರೆ. ಆರೂಢರಿಗೆ ಮುಂದೇನು ಸಾಧನೆ? ದೇವರು ಕಂಡಾಯ್ತಲ್ಲ ಅಂತ. ದೇವರು ಕಂಡಾಯ್ತು. ಯಾರನ್ನ ಕಾಣಬೇಕು ಅಂಥೇಳಿ ಭೂಮಿಗೆ ಬರ್ತಾರೆ, ಅವನನ್ನೇ ಕಂಡಾದ ವ್ಯಕ್ತಿಗಳು ಮತ್ತೆ ಭೂಮಿಗೆ ಬರೋದಾದ್ರೆ ಅವ್ರಿಗೇನು ಸಾಧನೆ ಆಗಬೇಕು? ಶಮಃ ಕಾರಣ ಮುಚ್ಯತೆ ಅಂತ ಕೃಷ್ಣ. ಅದರದ ಅರ್ಥ ಬಹಳ ಬಹಳ ವಿಸ್ತಾರವಾಗಿದೆ. ಅದರಲ್ಲಿ ಸ್ವಲ್ಪ ಅನುಸಂಧಾನ ಮಾಡೋಣ. ಭಗವಂತ ಭೂಮಿಗೆ ಎರಡೂ ಥರದವರನ್ನ ಕಳಿಸಿರ್ತಾನೆ. ಆರುರುಕ್ಷುಗಳೂ ಇರ್ತಾರೆ, ಆರೂಢರು ಇರ್ತಾರೆ. ಆರೂಢರ ಸಂಖ್ಯೆ ಬಹಳ ಕಡಿಮೆ ಇರ್ತದೆ. ಆರೂಢರು ಅಂದರೆ ಹೇಗಿರ್ತಾರೆ? ಸ್ಥಿತಪ್ರಜ್ಞಸ್ಯ ಕಾಭಾಷಾ ಸಮಾಧಿಸ್ಥಸ್ಯ ಕೇಶವ. ಕೃಷ್ಣ ಕೇಳ್ತಾನೆ, ಅರ್ಜುನ ಕೇಳಿದಾಗ ಕೃಷ್ಣ ಉತ್ತರ ಕೊಡ್ತಾ ಬರ್ತಾನೆ. ಆರೂಢರು ಹೇಗಿರ್ತಾರೆ? ಅವ್ರ ಬಗ್ಗೆ ಒಂದು ಸ್ಥೂಲವಾದ ಪರಿಚಯ ನಮಗಿರಬೇಕು. ಅವರಿಗೆ ಯಾವುದೂ ಬೇಡವಾಗಿರ್ತದೆ, ಆದರೆ ಅವ್ರ ಹಿಂದಿಂದ ಎಲ್ಲವೂ ಅಟ್ಟಿಸ್ಕೊಂಡ್ಬರ್ತಿರ್ತದೆ.
ಎಲ್ಲವೂ ಅಟ್ಟಿಸ್ಕೊಂಡು ಬರ್ತದೆ. ಅದಕ್ಕೆ ದಾಸರೇ ಹೇಳುವ ಮಾತಿದೆ ಅಲ್ಲ, ದ್ಯುನದಿ ನಿವಹದಂದದಿ ಅಂತ ಹೇಳ್ತಾರೆ. ಗಂಗೆಯ ಪ್ರವಾಹ ಹರಿದ ಹಾಗೆ ಅವ್ರ ಹಿಂದೆ ಎಲ್ಲ ಬರ್ತದೆ, ಎಲ್ಲ ಬರ್ತಿರ್ತದೆ. ಅದನ್ನು ಕೃಷ್ಣನೇ ಒಂದು ಕಡೆ ಹೇಳಿದ್ದಾನೆ ಎರಡನೇ ಅಧ್ಯಾಯದಲ್ಲಿ. ಇದು ಈಗ ಹೇಳಿದ್ದು ತುಂಬ ಮುಂದಿನ ವಿಷಯ, ಅದಕ್ಕಿಂತ ಮೊದಲೊಂದು ಮಾತನ್ನು ಹೇಳ್ತಾನೆ. ಸಮುದ್ರ ಮಾಪಃ ಪ್ರವಿಶಂತಿ ಯದ್ವತ್ ಅಂತ ಒಂದು ಗೀತೆಯ ಮಾತು. ಅವನು ಸಮುದ್ರ ಮಾಪಃ ಪ್ರವಿಶಂತಿ, ಅವ್ರದ್ದು ಹೇಗಿರ್ತದೆ ದಿನಚರಿ? ಸಮುದ್ರಕ್ಕೆ ಗಂಗೆ ಸೇರ್ತಾಳೆ, ಗೋದಾವರಿ ಸೇರ್ತಾಳೆ, ಕೃಷ್ಣೆ ಸೇರ್ತಾಳೆ, ತುಂಗೆ ಸೇರ್ತಾಳೆ, ಕಾವೇರಿ ಸೇರ್ತಾಳೆ. ಅಚಲಂ ಪ್ರತಿಷ್ಠಂ, ಅಚಲ ಪ್ರತಿಷ್ಠಂ. ಆದರೆ ಸಮುದ್ರದಲ್ಲಿ ಮಾತ್ರ ಏರಳಿತ ಕಾಣಲ್ಲ. ತನ್ನನ್ನು ತಾನು ಸ್ಥಿರವಾಗಿ ನಿಂತ್ಕೊಳ್ತದೆ, ಸ್ಥಿರವಾಗೇ ತಂದೇನೋ ತಾನು, ನೀನು ಎಷ್ಟು ನದಿಯಾದರೂ ಬಂದು ಕೂಡಲಿ, ನಾನಿರೋ ಹಾಗೆ ಇರ್ತೀನಿ ಅಂತಂತಿರ್ತಾನೆ.